ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯ ಅಂದ್ರೆ ಇಡೀ ದೇಶದಲ್ಲಿ ಒಂದು ಕೇಂದ್ರ ಬಿಂದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅತಿ ಹೆಚ್ಚು ಮಹಿಳಾ ಭಕ್ತಾದಿಗಳನ್ನ ಆವಾಹನೆ ಮಾಡಿಕೊಂಡಿರುವಂತ, ಮುಜರಾಯಿ ಇಲಾಖೆಗೆ ಅತಿ ಹೆಚ್ಚು ಆದಾಯವನ್ನು ತಂದು ಕೊಡ್ತಿರುವಂತ ಒಂದು ದೇವಾಲಯ ಅಂದ್ರೆ ಬನಶಂಕರಿ ದೇವಾಲಯ. ಬನಶಂಕರಿ ದೇವಾಲಯದಲ್ಲಿ ವ್ಯವಸ್ಥಾಪನಾ ಸಮಿತಿಯನ್ನ ಮಾಡಬೇಕು ಅಂತೇಳಿ ಸರ್ಕಾರ ಡಿಸಿಷನ್ ತಗೊಂಡು ಅದರಂತೆ ಯಾರ್ಯಾರನ್ನ ಆ ಸಮಿತಿಯ ಸದಸ್ಯರನ್ನ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಿ ಮುಜರಾಯಿ ಸಚಿವರು ಅದಕ್ಕೆ ಬೇಕಾದ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತಿದ್ದಾರೆ. ಇದು ಒಂದು ಉಲ್ಲೇಖನೀಯ ಸಂಗತಿ. ಒಂದು ಭಾಗ ಆದ್ರೆ, ಇವತ್ತು ಬನಶಂಕರಿ ದೇವಾಲಯದಲ್ಲಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡಿ ಸುಸಂಸ್ಕೃತ ಮಾತೆಯರಿಗೆ ಶೋಷಣೆ ಮಾಡಿ ದೇವಾಲಯದ ವ್ಯವಸ್ಥೆಯನ್ನ ತಮ್ಮ ಅಸ್ತಿತ್ವದಲ್ಲಿ ಇಟ್ಕೊಳ್ಳುವಂತ ಸಂಭ್ರಮದಲ್ಲಿ ದೇವಾಲಯವನ್ನ ಒಂದು ರೀತಿಯ ಕೆಟ್ಟ ವಾತಾವರಣವನ್ನು ನಿರ್ಮಾಣ ಮಾಡಿದಂತ ಆ ರಾಜಕೀಯ ದಲ್ಲಾಳಿ ಮತ್ತು ರಾಜಕೀಯ ನಿರುದ್ಯೋಗಿ ಈ ವ್ಯವಸ್ಥಾಪನಾ ಸಮಿತಿಯನ್ನ ಏನಾದರೂ ಮಾಡಿ ನಾವು ಹೇಳ್ದಂಗೆ ಕೇಳುವಂತ ವ್ಯಕ್ತಿಗಳನ್ನ ಅಲ್ಲಿ ತರಬೇಕು ಅಂತೇಳಿ ವಾಮ ಮಾರ್ಗದ ದಾರಿ ಹಿಡಿದಿದ್ದಾರೆ. ಅದರ ಜೊತೆಗೆ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಯಾವ ಸುಸಂಸ್ಕೃತ ಮಾತೆಯರಿಗೆ ಶೋಷಣೆ ಮಾಡ್ತಾ ದೇವಾಲಯದ ಆದಾಯವನ್ನ ಮೊಟಕುಗೊಳಿಸುತ್ತಾ ಮೇಲಧಿಕಾರಿಗಳಿಗೆ ಇವರ ಕಳ್ಳಾಟದ ಸ್ಪಾನ್ಸರ್ ಮಾಡ್ತಾ ಇವತ್ತು ಮುಜರಾಯಿ ಇಲಾಖೆಗೆ ಶಾಪ ಆಗಿರುವಂತ ಕೃಷ್ಣಪ್ಪನವರು, ಈ ಇಬ್ಬರು ವ್ಯಕ್ತಿಗಳು ಈ ವ್ಯವಸ್ಥಾಪನಾ ಸಮಿತಿಯ ಅಸ್ತಿತ್ವವನ್ನೇ ಹಾಳು ಮಾಡಿಕೊಟ್ಟಿದ್ದಾರೆ. ಈ ಇಬ್ಬರು ಖದೀಮರು. ಇವತ್ತು ಏನು ವ್ಯವಸ್ಥಾಪನಾ ಸಮಿತಿ ರಚನೆ ಆಗ್ತಿದೆ, ಈ ವ್ಯವಸ್ಥಾಪನಾ ಸಮಿತಿ ಅತಿ ಹೆಚ್ಚು ಶಕ್ತಿಶಾಲಿಯಾಗಿರಬೇಕು. ದೇವಾಲಯದಲ್ಲಿ ಈ ಇಬ್ಬರು ಖದೀಮರಿಂದ ವ್ಯವಸ್ಥೆ ಹಾಳಾಗ್ತಿದೆ, ಭ್ರಷ್ಟಾಚಾರ ನಡೀತಿದೆ. ಇದೆಲ್ಲವನ್ನು ನಿಲ್ಲಿಸುವಂತ ಮತ್ತು ವ್ಯವಸ್ಥೆಯನ್ನ ಸರಿ ಮಾಡುವಂತ ಶಕ್ತಿಯನ್ನ ವ್ಯವಸ್ಥಾಪನಾ ಸಮಿತಿಗೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಆಶಿಸ್ತಾ ವ್ಯವಸ್ಥಾಪನಾ ಸಮಿತಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ನಾವು ಮಾಡ್ತೇವೆ.